ನಾವೆಲ್ಲ ಇವತ್ತು ಸೇರಿರುವಂತ ಕಾರ್ಯಕ್ರಮ ಅಪಾಯವಿದೆ ಎಚ್ಚರಿಕೆ ಸಿನಿಮಾ ಇದೇ ಇಪ್ಪತ್ತೆಂಟಕ್ಕೆ ರಿಲೀಸಿಗೆ ರೆಡಿ ಆಗಿದೆ. ಈ ಹಿಂದೆ ಸಿನಿಮಾದ ಟೀಸರ್ ನೋಡಿದೀವಿ, ಹಾಡುಗಳು ಕೂಡ ಬಹಳ ಜನಮೆಚ್ಚುಗೆಗೆ ಪಾತ್ರವಾಗಿರುವಂತಹ ಹಾಡುಗಳು. ಅವರ ತಂಡದಿಂದ ಏನೆಲ್ಲ ಒಂದಷ್ಟು ಗ್ಲಿಮ್ಸ್ ಆ ಹೊರಗಡೆ ಬಂದಿದೆ ಅದೆಲ್ಲವೂ ಕೂಡ ಆ ಒಂದಷ್ಟು ವೈರಲ್ ಆಗಿದೆ. ಆ ಒಂದು ಅಪಾಯವಿದೆ ಎಚ್ಚರಿಕೆ ಅಂತ ಟೈಟಲ್ ಕೇಳಿದ ತಕ್ಷಣ ಅಥವಾ ಈ ಹಿಂದಿನ ಅವರ ಟೀಸರ್ ಆಗಿರ್ಬೋದು, ಹಾಡುಗಳು ಅದೆಲ್ಲ ನೋಡಿದಾಗ ಒಂದು ಬೇಸಿಕ್ ಇನ್ಫಾರ್ಮೇಶನ್ ಅಂತೂ ಸಿಕ್ಕಿದೆ. ಈ ಸಿನಿಮಾ ಯಾವ ಜಾನರ್ ಇರಬಹುದು, ಏನ್ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದೆಲ್ಲ. ತಂಡ ಕೂಡ ಈ ಹಿಂದಿನ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಪರಿಚಯ ಆಗಿದೆ. ಇವತ್ತು ಇವತ್ತಿನ ಟ್ರೇಲರ್ ಲಾಂಚ್ಗೆ ಪ್ರತಿ ಸಲ ನಾವು ಯಾವ್ದಾದ್ರೂ ಸಿನಿಮಾ ಟ್ರೇಲರ್ ಲಾಂಚ್ ಅಂದ್ರೆ ಆ ಯಾರೋ ಸೆಲೆಬ್ರಿಟೀಸ್, ಸಿನಿಮಾದವರಾಗಿರ್ಬೋದು ಅಥವಾ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದವರಾಗಿರ್ಬೋದು, ಈ ತರ ಒಂದಷ್ಟು ಆಪ್ಷನ್ಸ್ಗಳು ಇಟ್ಕೊಳ್ತೀವಿ. ಆದ್ರೆ ಈ ಸಿನಿಮಾದವರು, ಈ ತಂಡದವರು ಒಂದ್ ಸ್ವಲ್ಪ ವಿಭಿನ್ನವಾಗಿ ಸಿನಿಮಾ ಅಂತ ಬಂದಾಗ ಅದಕ್ಕೆ ಆಮ್, ಅವ್ರ ಕಡೆಯಿಂದ ಒಂದಷ್ಟು ಎಫರ್ಟ್ ಇರುವಂತ ಒಂದಷ್ಟು ಸ್ಪೆಷಲ್ ಸೆಲೆಬ್ರಿಟೀಸ್ನ ಕರ್ಸಿದ್ದಾರೆ. ಅವ್ರು ಯಾರು ಅಂತ ನಾನು ಮುಂದಿನ ಆ, ಹಂತದಲ್ಲಿ ರಿವೀಲ್ ಮಾಡ್ತಾ ಹೋಗ್ತೀನಿ. ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ನಾನು ಈಗಾಗಲೇ ಹೇಳ್ದೆ, ಹಿಂದಿನ ಕಂಟೆಂಟ್ಗಳು ಏನೆಲ್ಲ ರಿಲೀಸ್ ಆಗಿದೆ, ಟೀಸರ್ ಮತ್ತೆ ಸಾಂಗ್ಸ್ ತುಂಬಾ ಇಷ್ಟಪಟ್ಟಿದ್ದಾರೆ ಜನ ಅಂತ. ಹಾಗಾಗಿ
ಯಾವುದೇ ಲ್ಯಾಂಗ್ವೇಜಲ್ಲಾದರೂ ಕನ್ನಡದಲ್ಲಿ ಇದನ್ನ ನೋಡಿದಾಗ ನಿಜವಾಗ್ಲೂ ಹೆದರ್ಕೋತಾರೆ ಎಲ್ಲರೂ. ಅಪಾಯವಿದೆ ಎಚ್ಚರಿಕೆ. ನಿರ್ಮಾಪಕರು ಭಾಳ ಧೈರ್ಯವಾಗಿ ಈ ಸಿನಿಮಾ ಮಾಡಿದ್ದಾರೆ ಅನ್ಸುತ್ತೆ. ಅದೇ ಹಾಗೇ ನಿರ್ದೇಶಕರಾದ ಅಭಿಜಿತ್ ಅವ್ರದ್ದು ಒಂದು ಹಾಡು ಕೂಡ ನೋಡಿದ್ರೆ ಭಾಳ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಇಡೀ ತಂಡಕ್ಕೆ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.
All the best.
Special request ಮೀಡಿಯಾದವ್ರ ಕಡೆಯಿಂದ ನೀವು ಮಾತಾಡ್ಲೇಬೇಕು.
Aapayavide heccharike ಒಳ್ಳೇದಾಗ್ಲಿ, ಎಲ್ಲ ಅಪಾಯಗಳನ್ನ ದಾಟ್ಕೊಂಡು ಮುಂದೆ ಹೋಗ್ಲಿ.
ಓ super Mokshendra sir,
All the best.
ಒಂದ್ ಸಾಲ ಏನಾದ್ರೂ ಹೇಳಿ ಸರ್. ಅಂದ್ರೆ ಪ್ರತಿ ಸಿನಿಮಾನು ಪ್ರಮೋಷನ್ ಮಾಡುವಂತ ದೊಡ್ಡ ಜವಾಬ್ದಾರಿ ಮಾಧ್ಯಮದವ್ರ ಮೇಲೆ ಇರುತ್ತೆ, ಅವರೆಲ್ಲರನ್ನ ನೀವು ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಾ.
ಇಲ್ಲ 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 ಆಲ್ the best, ಒಳ್ಳೇದಾಗ್ಲಿ. ಮಾತಾಡಿದ್ರೆ ಬೇಜಾನಿದೆ, ಅವೆಲ್ಲ ಮಾತಾಡೋಕ್ಕಾಗಲ್ಲ. ಸುಮಾರು ಮಾತಾಡಬೇಕಾಗಿದೆ, ಅದೆಲ್ಲ ಮಾತಾಡೋಕ್ಕಾಗಲ್ಲ ಇವಾಗ. ಪಿಕ್ಚರ್ಗೆ ಆಲ್ the best, ಒಳ್ಳೇದಾಗಲಿ.
Thank you thank you. Yogesh ಅವರು, ಡೆಲಿವರಿ ಬಾಯ್ಸ್ ಅಂತ ಬಂದಾಗ ನಮ್ಮೆಲ್ಲರ ಒಂದು ಹಸು ನೀಗ್ಸೋರು, ಅವರೆಲ್ಲರನ್ನ ಪ್ರತಿನಿಧಿಸಿ ಇವತ್ತು ನೀವು ಬಂದಿದ್ರ.
ಹೌದು
ನಿಮ್ ಕೈಲಿ ಒಂದು ಸಿನಿಮಾ ಟ್ರೈಲರ್ ಲಾಂಚ್ ಮಾಡಿಸ್ತಾ ಇದ್ದಾರೆ, ಏನ್ ಹೇಳ್ತೀರಾ?
ಹೌದು ಹೌದು ಮೇಡಮ್, ನಮಗೆ ಭಾಳ ಖುಷಿ ಆಯಿತು. ನಮ್ಗೆ ಕರೆದ್ರು, ನಮ್ಗೆ ಬರೋಕ್ಕೆ ಹೇಳಿದ್ರು. ನಾವೆಲ್ಲ ಸುಳ್ಳು ಹೇಳ್ತಾರೆ ಅಂದ್ಬಿಟ್ಟು, ಎಲ್ಲ ಸರ್ ಅಯ್ಯೋ ನಾವೆಲ್ಲ ಎಲ್ಲಿ ಅಲ್ಲಿ ಬರೋಕ್ಕೆ ಅಂತ ಭಯ ಆಯ್ತು ನಮ್ಗೆ ಈಗಲೂ. ಇಷ್ಟು ದೊಡ್ಡ ವೇದಿಕೆಯಲ್ಲಿ ನಮ್ಗೆ ಕರೆಸಿ ನಮ್ಮಿಂದ ಎಲ್ಲರೂ ಮಾಡಿಸ್ತಾ ಇದ್ರಲ್ಲ, ದೇವ್ರ ದೊಡ್ಡ ನನಗೆ ನಮಸ್ಕಾರ ಆಗುತ್ತೆ ಮೇಡಮ್. ನಾನು ಮಾತಾಡೋಕ್ಕಾಗ್ತಾ ಇಲ್ಲ. ನಾನು ಯಾವ ವೇದಿಕೆಯಲ್ಲಿ ನಮ್ಮನ್ನು ಕರೆಯಲ್ಲ ಸಾಮಾನ್ಯವಾಗಿ. ನನಗೆ ಕರೆದ್ರು, ನನ್ಗೆ ನನಗೂ ಭಯ ಆಯಿತು, ಇಲ್ಲ ಸರ್ ನೀವೇನು ಹೇಳ್ತೀರಾ ಅಂತ. ಬಟ್ ಈ ದೊಡ್ಡ ವೇದಿಕೆಯಲ್ಲಿ ನಮ್ಮ ಮತ್ತು ಡ್ರೈವರು ನಮ್ಮನ್ನೆಲ್ಲನೂ ಮರಿತಿಲ್ವಲ್ಲ ನೀವು, ತುಂಬ thank you, ಒಳ್ಳೇದಾಗಲಿ ಮೇಡಮ್, ಆಗಲಿ.
Thank you, thank you sir. Jayaram ಅವರು.
ಹಲೋ ಸರ್, ನಾನು ಒಬ್ಬ ಆಟೋ ಡ್ರೈವರು. ನಾನು ಹೊಸಕೆರೆಹಳ್ಳಿಯಿಂದ ಬರಬೇಕಾದ್ರೆ ಜಿ ಟಿ ಮಾಲ್ ಬರ್ತೀರಪ್ಪ ಅಂದರು. ಸರ್ ಬರ್ತೀನಿ ಅಂದೆ. ಆದರೆ ಇಲ್ಲಿ ಸರ್ ನಮ್ಮದೊಂದು ಇದು ಇದೆ, ಬನ್ನಿ ಒಳಗಡೆ ಅಂದರು. ನಾನು ಆದರೂ ಪಿಕ್ಚರ್ ಅಂದರೆ ಭಾರಿ ಹುಚ್ಚು. ಒಂದೊಂದು ಪಿಕ್ಚರ್ ಮೂರು ಮೂರು ಸಲ ನೋಡ್ತೀನಿ. ಅದರಲ್ಲೂ ಡಿ ಬಾಸ್ ಅಂದರೆ ಇನ್ನೂ ಜೋರು, ಇನ್ನೂ ಮೂರು ಮೂರು ಸಲ ನೋಡ್ತೀನಿ. ಇವಾಗಲೂ ಅಷ್ಟೇ, ನಂಗೆ ಬಂದಿರೋದು ಕೇಳೋದಕ್ಕೆ ನಮ್ಮದು ಯಾವತ್ತೂ ಬಂದಿಲ್ಲ. ಆದರೂ ನಮ್ಮ ಬರ್ಬೇಕಾದ್ರೆ ಕರ್ಕೊಬಂದರು, ಆದರೂ ಬಂದು ಮಾತಾಡಿದ್ದೀನಿ.
ಓಕೆ, ಲೋಕೇಶ್ ಅವರು ಕ್ಯಾಬ್ ಡ್ರೈವರ್ಸ್ ಪರವಾಗಿ.
ನಮಸ್ತೆ, ನಮ್ಮ ಹೆಸರು ಲೋಕೇಶ್ ಅಂತ. ನಾವು ಕ್ಯಾಬ್ ಡ್ರೈವರ್ ಮೇಡಮ್. ನಾವು ನಮ್ಮ ಈ ಆರ್ ಆರ್ ಮೂವಿಗಳೆಲ್ಲ ಚೆನ್ನಾಗಿ ನೋಡ್ತಿದ್ದೀವಿ. ಈ ಟೀಸರ್ ಮತ್ತು ಸಾಂಗ್ಗಳೆಲ್ಲ ನೋಡ್ಬಿಟ್ಟು ಈಗಲೂ ಸಾಂಗ್ ಓಡ್ತಿದೆ. ನನ್ನ ಟ್ರೂ ಕಲರ್ ಈಗಲೂ ಓಡ್ತೈತೆ ಅದು ನನ್ನ. ತುಂಬ ಧನ್ಯವಾದಗಳು.
ಟ್ರೈಲರ್ ಲಾಂಚ್ ಅಂತ ಹೇಳಿದ್ರೆ ಟ್ರೈಲರ್ ಲಾಂಚ್ ಆಗುತ್ತೆ, ಎಲ್ಲರೂ ಒಂದ್ ಸ್ವಲ್ಪ ಹತ್ರ ಬಂದ್ಬಿಡಿ. ಹಾ, ಮನು ಸರ್, ಸರಸ್ವತಿ ಮೇಡಮ್ ನಮ್ಮ ಮುಂದೆ ಬಿಡಿ. ಹಾ, ready, three two one.
Aapayavide heccharike trailer launch, all the best.
Super, thank you, thank you so much.